ನಮಸ್ತೆ, welcome back to Kushi Vlogs. ಇವಾಗ ನಾನು ಸಂಜೆ ಸಮಯ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವಾಗ ಬೆಣ್ಣೆ ತೆಗೆದು ತುಪ್ಪ ಮಾಡೋಣ ಅಂತ ಬಂದಿದ್ದೀನಿ. ಇದು ಒಂದು ಸ್ವಲ್ಪ ನನಗೆ ಅಷ್ಟೊಂದೇನು ಖುಷಿ ಕೊಡೋ ಕೆಲಸ ಅಲ್ಲ, ಆದರೂ ಕೂಡ ಮಾಡಿ ಮಾಡಿ ಆದಮೇಲೆ ಒಂಥರ ಸಮಾಧಾನ ಅನಿಸುತ್ತೆ. ಎಸ್, ನಾನು ಕೂಡ ಮನೆಯಲ್ಲಿ ಒಂದು ಸ್ವಲ್ಪನೂ ಹಾಲಿನ ಉತ್ಪನ್ನವನ್ನು ವೇಸ್ಟ್ ಮಾಡದೆ ತುಪ್ಪ ಮಾಡಿಕೊಂಡೆ ಅಂತ. ಸೊ ನಾನು ಪ್ರತಿದಿನ ಮೊಸರೇನು ಹೆಪ್ಪಾಕ್ತೀವಲ್ಲ, ಮೊಸರಿಗೆ ಬರುವಂಥ ಕೆನೆಯನ್ನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಸೊ ಅದನ್ನು ಅದು ಸ್ವಲ್ಪ ಜಾಸ್ತಿ ಆದಮೇಲೆ ಫ್ರೀಝರಿಂದ ತೆಗೆದಿಟ್ಟು ನಂತರ ಒಂದು ಸ್ವಲ್ಪ ಹೊತ್ತಾದಮೇಲೆ ಈ ಥರ ಬೆಣ್ಣೆ ತೆಗೆಯೋದು. ಒಂದು ಎರಡು ಮೂರು ಸಲ, ಅಂದರೆ ಸುಮಾರು ಸಲ ಆನ್ ಆಫ್ ಮಾಡ್ತಾ ಇದ್ದಂಗೆ ಅದೊಂಥರ ಕ್ರೀಮ್ ಥರ ಆಗುತ್ತೆ. ಅದಾದಮೇಲೆ ಮತ್ತೆ ಒಂದು ಸ್ವಲ್ಪ ಅದೇ ಥರ ಮಾಡಿದ್ಮೇಲೆ ಈ ಥರ ಬೆಣ್ಣೆ ಬರುತ್ತೆ. ಮೊದಲು ಮೊದಲು ನನಗೆ ಬೆಣ್ಣೆ ತೆಗಿಯೋಕ್ಕೇ ಬರ್ತಾ ಇರಲಿಲ್ಲ, ಇವಾಗ ಕರೆಕ್ಟಾಗಿ ಬೆಣ್ಣೆ ತೆಗಿಯೋದಕ್ಕೆ ಕಲ್ತ್ಕೊಂಡಿದ್ದೀನಿ. ಮಿಕ್ಸಿಯಲ್ಲೇ ನಾವು ಆರಾಮಾಗಿ ಮಾಡ್ಕೋಬೋದು. ಸೊ ಈ ಥರ ಒಂದು ಎರಡು ಬಾಕ್ಸಲ್ಲಿ ಫುಲ್ ಆದಮೇಲೆ ನಾನು ಮಾಡ್ತೀನಿ. ಇದೇನು ಜಾಸ್ತಿ ಆಗಲ್ಲ, ಸ್ವಲ್ಪ ತುಪ್ಪ ಆಗುತ್ತೆ. ಆದರೂ ಕೂಡ ನಾವು ಆರ್ಗ್ಯಾನಿಕ್ ಮಿಲ್ಕ್ ತೊಗೊಳೋದ್ರಿಂದ ಆ ತುಪ್ಪ ಮಾತ್ರ ತುಂಬ ಘಮ ಘಮ ಅಂತಿರುತ್ತೆ. ನಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ನಾರ್ಮಲ್ ತುಪ್ಪಕ್ಕೂ ಈಗ ನಾವು ಮನೆಯಲ್ಲಿ ಆರ್ಗ್ಯಾನಿಕ್ ಮಿಲ್ಕ್ನಿಂದ ತೆಗೆಯುವಂಥ ಏನು ಬೆಣ್ಣೆ ತುಪ್ಪ ಇರ್ಬೋದು, ತುಂಬಾ ರುಚಿಯಾಗಿರುತ್ತೆ. ಸ್ವಲ್ಪ ತುಪ್ಪ ಆಗುತ್ತೆ ಅಷ್ಟೇ. ಸೊ ಇವಾಗ ಘಮ ಘಮ ಅಂತಿದೆ ತುಪ್ಪ. ಏನು ತುಪ್ಪ ಆಯ್ತು ಇವಾಗ. ಹಾಗೆ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೀಲ್ ಕರಡಿಗೆಲ್ಲ ಹಾಕಿ ಇಡ್ತೀನಿ, ಹಾಗೆ ಮುಚ್ಚಿಡ್ತೀನಿ ಅಷ್ಟೇ, ಒಂದೇ ಸಲ ಕ್ಲೋಸ್ ಮಾಡೋದಿಲ್ಲ. ಸೊ ಈ ಥರ ನಾನು ಮನೆಯಲ್ಲೇ ತುಪ್ಪನ ಮಾಡ್ಕೊಳ್ತೀನಿ. ಸುಮಾರು ಜನ ಕೇಳ್ತಾ ಇರ್ತಾರೆ ಹೇಗೆ ಮಾಡ್ತೀರಾ ತೋರಿಸಿ ಅಂತ. ಸೊ ಹಾಗಾಗಿ ಇವತ್ತು ವ್ಲಾಗಲ್ಲಿ ಶೇರ್ ಮಾಡಿದ್ದಾಯಿತು. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಇವಾಗ ನಾವು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹೋದ ವರ್ಷ ಕೂಡ ನಾನು ವ್ಲಾಗ್ ಮಾಡಿದ್ದೆ. ಕುಂಬಾರಹಳ್ಳಿಯಲ್ಲಿರುವಂಥ ದತ್ತ ವಿಘ್ನೇಶ ಮಂದಿರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ವಾರ್ಷಿಕ ಕಾರ್ಯಕ್ರಮ ಇತ್ತು, ಪ್ರತಿ ವರ್ಷ ಈ ಕಾರ್ಯಕ್ರಮ ಇರುತ್ತೆ. ಸೊ ಹೋದ ವರ್ಷ ಕೂಡ ನಾವು ಹೋಗಿದ್ವಿ. ಈ ವರ್ಷ ಒಂದು ವರ್ಷನೇ ಆಗಿತ್ತು ನಾನು ಹೋಗದೆ, ಇವ್ರ ಮಧ್ಯದಲ್ಲಿ ಒಂದು ಸಲ ಹೋಗಿ ಬಂದಿದ್ರು. ಸೊ ಸುಮಾರು ದೂರ ಆಗುತ್ತೆ ಕುಂಬಾರಹಳ್ಳಿ ಅಂದರೆ, ನಮ್ಗೆ ಎರಡು ತಾಸಂತೂ ಬೇಕು ಟ್ರಾವೆಲ್ ಮಾಡೋದಕ್ಕೆ. ಅನಗಂಗೊಂದು ಸಿಂಪಲ್ ಫ್ರಾಕ್ ಹಾಕಿದ್ದೆ, ಯಾಕಂದರೆ ಏನಾದರೂ ವಾಮಿಟ್ ಮಾಡಿಬಿಟ್ರೆ ಅಂತ. ದೇವ್ರ ದಯದಿಂದ ಅವಳು ವಾಮಿಟ್ ಮಾಡಿಲ್ಲ, ಏನೂ ತೊಂದರೆ ಆಗಲಿಲ್ಲ. ಕೆಲವೊಂದು ಸಲ ಜಾಸ್ತಿ ಟ್ರಾವೆಲ್ ಮಾಡಿದಾಗ ಮಕ್ಕಳಿಗೆ ಒಂಥರ ಆ ಥರ ಕಷ್ಟ ಆಗುತ್ತಲ್ಲ, ಹಾಗಾಗಿ ಅಂದ್ಕೊಂಡಿದ್ದೆ. ಬಟ್ ದೇವ್ರ ದಯದಿಂದ ಏನೂ ಆಗಲಿಲ್ಲ. ಸೊ ಹೋಗ್ತಾ ಹೋಗ್ತಾ ಈ ಥರ ಕಾಡೆಲ್ಲ ಸಿಗುತ್ತೆ, ಅದು ಮಾತ್ರ ನಂಗೆ ಸಖತ್ ಖುಷಿ ಕೊಡುತ್ತೆ. ಅಂದರೆ ನಮಗೆ ನಮ್ಮ ಊರಿಗೆ ಹೋಗ್ತಾ ಇದ್ದೀವೇನೋ ಅನ್ನೋ ಥರ ಫೀಲು ಈ ಕಾಡನ್ನೆಲ್ಲ ನೋಡಿದಾಗ ಚೆನ್ನಾಗಿರುತ್ತೆ. ಇದು ಫಾರೆಸ್ಟ್, ಇವರು ಫಾರೆಸ್ಟ್ ಖಾತೆಗೆ ಸಂಬಂಧಪಟ್ಟಿದ್ದಂತೆ ಇದು.
ದಾರಿ ಮಧ್ಯದಲ್ಲಿ ಇಲ್ಲೊಂದು ಕಾಡು ಸಿಗುತ್ತೆ. ಸೊ ಇದು ನೋಡುವಾಗ ನಮ್ಗೆ ನಮ್ಮೂರ ನೆನಪಾಗತ್ತೆ. ಇಲ್ಲಿ ಸ್ವಲ್ಪ ಕಾಡಿದೆ, ಚೆನ್ನಾಗ್ ಅನಿಸ್ತಾ ಇದೆ.
ಏಳು ಇಪ್ಪತ್ತಕ್ಕೆ ಮನೆ ಬಿಟ್ಟಿದ್ವಿ, ಒಂಬತ್ತುವರೆ ಅಷ್ಟೊತ್ತಿಗೆ ನಾವು ಅಲ್ಲಿ ಹೋಗಿ ತಲುಪಿದ್ವಿ.
ಇವತ್ತು ನಾವು ಹೋಗ್ತಾ ಇದ್ದೀನಿ.
ಎಲ್ಲಿದೆ ದೇವಸ್ಥಾನ? ಆ ಕಡೆ
ಅಲ್ಲಿ ಹಾ ದೂರ
ಅಲ್ಲಿದೆಯಾ? ಕೈ ಮುಗಿದು ಬಂದ್ಯಾ? ಅಲ್ಲಿ ಎಂತ ಮಾಡ್ತಾ ಇದ್ದಿದ್ದ? ಪೂಜೆ done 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 ಮಾಡ್ತಿದ್ದಿದ್ವಾ?
ಅಲ್ಲಿ done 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 done.
ಕೈ ಮುಗ್ದಿಯಾ ನೀನು ದೇವರಿಗೆ? ಈಗ ಹೋಗಿ ಮತ್ತೆ ಕೈ ಮುಗಿಯೋಣ.
ಹ್ಮ್.
ಹಾಂ, ಗುಡ್ ಗರ್ಲ್. ಸೊ ಅಲ್ಲಿ ನಡೆದಂತಹ ಭಜನೆ, ಪೂಜೆ, ಮಹಾಮಂಗಳಾರತಿ ಎಲ್ಲನೂ ಕೂಡ ಕಣ್ತುಂಬಿಸ್ಕೊಂಡಿದ್ದಾಯಿತು. ಹಾಗೆ ಅನ್ನ ಸಂತರ್ಪಣೆ ಇತ್ತು, ನಾವು ಕೂಡ ಭಕ್ತಿಯಿಂದ ಪ್ರಸಾದ ಊಟ ಮಾಡಿದ್ದಾಯಿತು. ಹಾಗೆ ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ನಾನು ಜಾಸ್ತಿ ವೀಡಿಯೋ ಏನೂ ಮಾಡಲಿಲ್ಲ, ಅಲ್ಲಿ ಕುತ್ಕೊಂಡು ಅಲ್ಲಿ ಏನು ನಡೀತಾ ಇದೆ ಅದನ್ನು ನಾನು ಕಣ್ತುಂಬಿಸ್ಕೋಬೇಕಿತ್ತು. ಹಾಗಾಗಿ ಆನಂತರ ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ ಮಧ್ಯಾಹ್ನ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಅನಗನ್ ಸ್ಕೂಲಿಗೆ ಕಳಿಸಿ ವಾಪಸ್ ಕರ್ಕೊಂಬಂದು ಎಲ್ಲ ಆಗಿತ್ತು. ಹಾಗೆ ಅನ ಅಮ್ಮ ಆಟ ಆಡ್ತೀನಿ ನಾನು ಮಲಗಲ್ಲ ಅಂತ ಹೇಳ್ತಾ ಇದ್ಲು. ಸರಿ, ನಾನು ಒಂದು ಡ್ರೈ ಫ್ರೂಟ್ಸ್ ಉಂಡೆ ಮಾಡೋಣ, ಎಲ್ಲ ರೆಡಿ ಮಾಡಿಟ್ಕೊಳ್ತೀನಿ, ಆಮೇಲೆ ನಿನ್ನ ನಿದ್ದೆ ಮಾಡಿಸ್ತೀನಿ ಅಂತೇಳಿ ಬಂದೆ. ಒಂದು ಸ್ವಲ್ಪ ಗೋಡಂಬಿ ಬಾದಾಮಿ ಎಲ್ಲ ತೆಕ್ಕೊಳ್ತಾ ಇದ್ದೀನಿ, ಸಣ್ಣ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀನಿ. ಅನಗನ್ ನನಗೊಂಚೂರು ಬೇಕು ಅಂತ ಬಂದ್ಲು. ಅದಾದಮೇಲೆ ಅನಗನ್ ನಿದ್ದೆ ಮಾಡಿಸಿದ್ದಾಯಿತು, ಹಾಗೆ ನನ್ನ ಧ್ಯಾನವನ್ನು ಕೂಡ ಮುಗಿಸ್ಕೊಂಡಿದ್ದಾಯಿತು. ನಂತರ ಇವಾಗ ಗೋಡಂಬಿ ಬಾದಾಮಿನೆಲ್ಲ ಕಟ್ ಮಾಡ್ಕೊಳ್ತೀನಿ. ಇತ್ತೀಚೆಗೆ ನಾನು ವ್ಲಾಗಲ್ಲಿ ಧ್ಯಾನದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು, ಅಂದರೆ ನಾನು ಧ್ಯಾನ ಮಾಡ್ತಾ ಇದ್ದೀನಿ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಪ್ರಯತ್ನ ಮಾಡ್ತಾ ಇದ್ದೀನಿ, ಹೀಗೆ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೆ. ಸೊ ಅದನ್ನು ಮುಂದುವರಿಸ್ತಾ ಇದ್ದೀನಿ. ಹಾಗೆ ಸಾಕಷ್ಟು ಬದಲಾವಣೆಗಳು, ಸಾಕಷ್ಟು ಖುಷಿ, ನೆಮ್ಮದಿ ಎಲ್ಲನೂ ಕೂಡ ಈ ಧ್ಯಾನ ಕೊಡುತ್ತೆ. ನಮ್ಮನ್ನು ಒಂದು ಒಳ್ಳೆ ರೀತಿಯಲ್ಲಿ ಚಾರ್ಜ್ ಮಾಡೋದಕ್ಕೆ ಧ್ಯಾನ ತುಂಬ ಸಹಾಯಕಾರಿ ಅಂತ ನನಗನ್ಸಿದೆ. ಸೊ ಚಿಕ್ಕ ಪುಟ್ಟ ವಿಚಾರದಲ್ಲೂ ಕೂಡ ಸಂತೋಷವನ್ನು ಕಾಣುವಂಥದ್ದು, ನೆಮ್ಮದಿಯನ್ನು ಕಾಣುವಂಥದ್ದು, ಹಾಗೆ ಎಲ್ರಿಗೂ ಒಳಿತಾಗಲಿ ಅಂತ ಬಯಸುವಂಥ ಮನೋಭಾವನೆ ಇರ್ಬೋದು, ಅಥವಾ ನಮಗೆ ಕೆಲವೊಂದು ಸಂದರ್ಭ, ಸಂದಿಗ್ಧ ಸಂದರ್ಭ ಇರುತ್ತೆ, ಬೇಜಾರಾಗುವಂಥ ಸಂದರ್ಭ ಇರುತ್ತೆ, ಆವಾಗ ನಾವು ಅದನ್ನು ಹೇಗೆ ನಿಭಾಯಿಸ್ತೀವಿ ಅನ್ನೋದಿರ್ಬೋದು. ಮೊದಲು ನಾನು ರಿಯಾಕ್ಟ್ ಮಾಡುವಂಥ ರೀತಿಗೂ ಇವಾಗ ನಾನು ರಿಯಾಕ್ಟ್ ಮಾಡುವಂಥ ರೀತಿಗೂ ಕೂಡ ಎಷ್ಟೊಂದು ವ್ಯತ್ಯಾಸ ಇದೆ. ಹೀಗೆ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಬದಲಾವಣೆಗಳನ್ನು ನಾನು ಗಮನಿಸ್ತಾ ಇದ್ದೀನಿ. ಸೊ ಹಾಗಾಗಿ ನನಗೆ ಪ್ರತಿಯೊಬ್ಬರಿಗೂ ಕೂಡ ಧ್ಯಾನದ ಅವಶ್ಯಕತೆ ಇದೆ ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಎಲ್ರಿಗೂ ಕೂಡ ಇವಾಗ ಕೆಲಸದ ಒತ್ತಡ ಇರ್ಬೋದು, ಬೇಗ ಬೇಗ ಕೆಲಸ ಮುಗಿಸ್ಬೇಕು, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಆಫೀಸ್ ವರ್ಕ್ ಮಾಡಬೇಕು, ನಮಗೆ ಗೊತ್ತಿಲ್ಲದೇ ಎಲ್ಲೋ ಒಂದು ಕಡೆ ಒತ್ತಡಕ್ಕೆ ಒಳಗಾಗಿರ್ತೀವಿ. ಸೊ ಹಾಗಾಗಿ ಧ್ಯಾನ ಮಾಡೋದ್ರಿಂದ ಸಾಕಷ್ಟು ಉಪಯೋಗಗಳಿದೆ. ತಾವು ಕೂಡ ಪ್ರಯತ್ನ ಮಾಡಿ ಅಂತ ನಾನೊಂದು ಪುಟ್ಟ ಸಜೆಷನನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಸೊ ಅದಾದಮೇಲೆ ಇವಾಗ ಕಟ್ ಮಾಡಿದ್ದಾಯಿತು. ಹಾಗೆ ಖರ್ಜೂರ ಬೇಕಲ್ಲ, ಖರ್ಜೂರನ ಬೀಜ ತೆಗೆದು ಬಿಡಿಸಿ ಇಟ್ಕೊಳ್ತಾ ಇದ್ದೀನಿ. ಹಾಗಂತ ಜಾಸ್ತಿ ಹಾಕ್ತಾ ಇಲ್ಲ. ಅನಗಂಗೆ ಏನೋ ಗೊತ್ತಿಲ್ಲ, ಅಷ್ಟೊಂದು ಖರ್ಜೂರ ಇಷ್ಟ ಆಗಲ್ಲ ಅವಳಿಗೆ, ತುಂಬ ಸ್ವೀಟ್ ಹೊಡೆಯುತ್ತಲ್ವ ಅದು, ಹಾಗಾಗಿ ಅನಗ ಅಷ್ಟೊಂದು ತಿನ್ನೋದಿಲ್ಲ. ಸ್ವಲ್ಪ ಅದು ಅಂಟಾಗೋದಿಕ್ಕೆ, ಸ್ವಲ್ಪ ಸ್ವೀಟ್ ಆಗೋದಿಕ್ಕೆ ಅಷ್ಟೇ ನಾನು ಸ್ವಲ್ಪ ಪ್ರಮಾಣದಲ್ಲಿ ಈ ಒಂದು ಖರ್ಜೂರವನ್ನು ಬಳಸ್ಕೊಳ್ತಾ ಇದ್ದೀನಿ, ಎಲ್ಲ ಬೀಜ ತೆಗೆದಿಟ್ಕೊಂಡು. ಹಾಗೆ ವೆಯ್ಟ್ ಲಾಸ್ ವಿಡಿಯೋ ಮಾಡಿ, ವೆಯ್ಟ್ ಲಾಸ್ ಬಗ್ಗೆ ವಿಡಿಯೋ ಮಾಡಿ ಅಂತ ಸಾಕಷ್ಟು ಜನ ಹೇಳ್ತಾ ಇದ್ರಿ, ಖಂಡಿತ ಬರುತ್ತೆ ನೆಕ್ಸ್ಟು. ಮತ್ತು ಈ ಡೈನಿಂಗ್ ಟೇಬಲ್ ಯಾಕೆ ನೀವು ಬಳಸಲ್ಲ ಊಟ ಮಾಡೋದಕ್ಕೆ ಅಂತಲೂ ಕೇಳ್ತಾರೆ. ಸೊ ಡೈನಿಂಗ್ ಟೇಬಲ್ಲು ಒಂದು ನಮಗೆ ಜಾಗ ಕೂಡ ಸಣ್ಣ ಆಗುತ್ತೆ, ಒಂದು ಕಡೆ ಇಟ್ಕೊಂಡು ಕುತ್ಕೊಳ್ಳೋದಕ್ಕೆ, ಚೇರ್ ಇಟ್ಕೊಳ್ಳೋದಕ್ಕೆ ಎಲ್ಲ ಅಷ್ಟೊಂದು ಜಾಗ ಕೂಡ ಸಾಕಾಗೋದಿಲ್ಲ. ಮತ್ತು ಏನೋ ಗೊತ್ತಿಲ್ಲ, ಕೆಳಗಡೆನೇ ಊಟ ಮಾಡೋಣ, ಇನ್ನೂ ಮೇಲ್ಗಡೆ ಕುತ್ಕೊಂಡು ಊಟ ಮಾಡಬೇಕು ಅಂತ ಅನಿಸೇ ಇಲ್ಲ. ತಗೊಳ್ಳುವಾಗ ನಂಗೆ ಬೇಕು ಅಂತ ಇತ್ತು, ಬಟ್ ಇವಾಗ ಇವಾಗ ಕೆಳಗಡೆ ಕೂತೆ ಊಟ ಮಾಡೋದು ಬೆಸ್ಟು ಅಂತ ಹೇಳಿ ಯಾವಾಗೂ ಅನ್ನಿಸ್ತಾ ಇತ್ತು. ಸೊ ಅದು ಮೇಲ್ಗಡೆ ಕೂತು ಊಟ ಮಾಡೋಕೆ ಇನ್ನೂ ಹೋಗೇ ಇಲ್ಲ ನಾವು. ಮತ್ತು ಯಾರಾದರೂ ಬಂದಾಗ ಜಾಗ ಕೂಡ ಸಾಕಾಗಲ್ಲ. ಇಲ್ಲಿ ಎರಡು ಚೇರ್ ಹೆಂಗೆಂಗೋ ಹಾಕ್ಕೋಬೋದು, ಮತ್ತು ನಾಲ್ಕು ಚೇರೆಲ್ಲ ಹಾಕ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಈ ಕಾರಣಕ್ಕೆ ನಾವು ಅದು ಬಳಸಬೇಕು ಅಂತ ಮೈಂಡಲ್ಲಿ ಬರಲೇ ಇಲ್ಲ. ಬೇರೆ ಕಾರಣಕ್ಕೆಲ್ಲ ಅಂದರೆ ಬೇರೆ ಉದ್ದೇಶಕ್ಕೆ, ಇವಾಗ ಅವರು ಕುತ್ಕೊಂಡು ವರ್ಕ್ ಮಾಡೋದಕ್ಕೆ ಇರ್ಬೋದು, ನಾನು ಈ ಥರ ವಾಯ್ಸ್ ಓವರ್ ಮಾಡೋದಕ್ಕೆ, ನಾನು ವರ್ಕ್ ಮಾಡ್ಕೊಳ್ಳೋದಕ್ಕೆ, ಅದಕ್ಕೆಲ್ಲ ಬಳಸ್ಕೊಳ್ತೀವಿ. ಊಟ ಮಾಡೋದಕ್ಕೆ ಬಳಸ್ತಾ ಇಲ್ಲ. ನನಗೆ ವಿವರೊಬ್ಬರು ಹೇಳ್ತಾ ಇದ್ರು, ಅದಕ್ಕೋಸ್ಕರ ಹೇಳಿದೆ. ಸೊ ಇಲ್ಲೇ ನೋಡಿ ಎಲ್ಲನೂ ನಾನು ತಯಾರು ಮಾಡಿ ಇಟ್ಕೊಂಡಿದ್ದೀನಿ. ಒಣ ದ್ರಾಕ್ಷಿ, ಸ್ವಲ್ಪ ಕಪ್ಪು ದ್ರಾಕ್ಷಿ, ಮತ್ತು ಈ ಪಂಪ್ಕಿನ್ ಸೀಡ್ಸ್ ಅಂತ ಹೇಳ್ತಾರಲ್ಲ, ಕುಂಬಳಕಾಯಿ ಬೀಜ, ಅದು ಎಲ್ಲ ಹಾಕಿ ತಯಾರು ಮಾಡಿ ಇಟ್ಕೊಂಡೆ. ಇವಾಗ ಖರ್ಜೂರನ ಒಂದು ಸಲ ರಫಾಗಿ ಹಾಗೇನೆ ರುಬ್ಕೊಳ್ತೀನಿ. ಒಂದೆರಡು ಸಲ ಗುರು ಗುರು ಮಾಡಿದ್ರೆ ಸಾಕು. ನನಗೆ ಅನಗ ಎದ್ದು ಬಿಟ್ರೆ ಸೌಂಡ್ಗೆ ಅಂತ ಅನಿಸ್ತಾ ಇತ್ತು, ಪುಣ್ಯಕ್ಕೆ ಎದ್ದಿಲ್ಲ. ಸ್ವಲ್ಪನೇ ಇತ್ತಲ್ಲ, ಹಾಗಾಗಿ ಜಾಸ್ತಿ ಹೊತ್ತೇನು ಗುರು ಗುರು ಮಾಡಬೇಕು ಅಂತ ಆಗಿಲ್ಲ. ಅಷ್ಟೊತ್ತಿಗಾಗಲೇ ಇವ್ರು ಬಂದರು. ಸ್ವಲ್ಪ ಮಳೆ ಬರೋ ವಾತಾವರಣ ಇದ್ದರೆ ಸ್ವಲ್ಪ ಬೇಗ ಬಂದು ಮನೆಯಲ್ಲೇ ವರ್ಕ್ ಮಾಡ್ತಾರೆ. ಅದೊಂದು ಇವಾಗ ವರ್ಕ್ ಫ್ರಮ್ ಹೋಮೆಲ್ಲ ತೆಗೆದ್ರೂ ಕೂಡ ಸ್ವಲ್ಪ ಮನೆಗೆ ಬಂದು ವರ್ಕ್ ಮಾಡ್ಬೋದು, ಹಾಗಾಗಿ ರಾತ್ರಿ ಏನು ಲೇಟ್ ಆಗಲ್ಲ ಇವ್ರಿಗೆ ಬರೋದಕ್ಕೆ. ಸೊ ಹಾಗೆ ಇವಾಗ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ನಾನು ಮನೆಯಲ್ಲೇ ಮಾಡಿದ್ನಲ್ಲ, ನೀವು ಫಸ್ಟೇ ನೋಡ್ಕೊಂಡಿದ್ರಿ. ಸೊ ಅದೇ ತುಪ್ಪ ಬಳಸ್ಕೊಳ್ತಾ ಇದ್ದೀನಿ. ಘಮ ಘಮ ಅಂತಿರುತ್ತೆ, ಎಷ್ಟು ಚೆಂದ ಅರಿಶಿನ ಆಗಿದೆ, ಚೆನ್ನಾಗಿದೆ, ಹಸು ತುಪ್ಪ ಅಲ್ವಾ. ಸೊ ಅದಾದಮೇಲೆ ಎಲ್ಲ ಡ್ರೈ ಫ್ರೂಟ್ಸು, ಎಲ್ಲ ಡ್ರೈ ನಟ್ಸ್ ಎಲ್ಲ ಹಾಕಿ ಒಂದು ಸಲ ಸ್ವಲ್ಪ ಹುರ್ಕೊಂಡು ಅದಾದಮೇಲೆ ರುಬ್ಬಿ ಇಟ್ಕೊಂಡಿರೋ ಖರ್ಜೂರನ ಹಾಕ್ತೀನಿ. ಸಖತ್ತಾಗಿರುತ್ತೆ, ನನಗಂತೂ ತುಂಬಾ ಇಷ್ಟ ಇದು ತಿನ್ನೋದಕ್ಕೆ. ಬಟ್ ನನ್ನ ಮಗು ಯಾಕೋ ಗೊತ್ತಿಲ್ಲ, ಇದನ್ನು ಅಷ್ಟು ಇಷ್ಟನೇ ಪಡೋದಿಲ್ಲ, ಬೇಡ ಬೇಡ ಅಂತ ಹೇಳ್ತಾಳೆ. ಹಾಗೆ ಸ್ವಲ್ಪ ಇವಾಗ ಬೇರೆ ಬೇರೆ ಎಲ್ಲನೂ ಸಪ್ರೇಟಾಗಿ ಕೊಟ್ಟರೆ ತಿಂತಾಳೆ. ಗೋದಾಮ್ ಗೋಡಂಬಿ ಬಾದಾಮಿ ಅದೆಲ್ಲ ಸಪ್ರೇಟಾಗಿ ಕೊಟ್ಟರೆ ತಿಂತಾಳೆ. ಈ ಉಂಡೆನ ತಿನ್ನೋದಕ್ಕೆ ಯಾಕೋ ಹಿಂಜರಿತಾಳೆ, ಗೊತ್ತಿಲ್ಲ ಯಾಕೆ ಅಂತ. ಸೊ ಹಾಗೆ ನಾನು ಇವಾಗ ಉಂಡೆ ಮಾಡಿ ಮಾಡಿ ಇಡ್ತಾಯಿದ್ದೀನಿ. ಈ ಥರ ನಾವು ಮಕ್ಳಿಗೆ ಮಾಡಿ ಕೊಡ್ಬೋದು. ಒಂದೊಂದು ತಿಂತಾರೆ, ಒಂದೊಂದು ಸಲ ಅವ್ರಿಗೆ ಮೂಡು ಅಂದರೆ ಇವಾಗ ಜಸ್ಟ್ ಅವಳು ನಿದ್ದೆ ಮಾಡಿ ಎದ್ದು ಬಂದ್ಲು, ಆವಾಗ ನಿದ್ದೆ ಮಾಡಿ ಎದ್ದು ಬಂದಾಗ ನಾವೇನಾದರೂ ತಿಂಡಿ ಕೊಟ್ಟರೆ ತಿನ್ನೋದಿಲ್ಲ, ಒಂದು ಸ್ವಲ್ಪ ಟೈಮ್ ಬೇಕಾಗತ್ತೆ. ಸೊ ಹಾಗಾಗಿ ನಾನು ಆದಷ್ಟು ದಿನಕ್ಕೆ ಒಂದು ಉಂಡೆನ ಕೊಡಬೇಕು ಅಂತ ಈ ಥರ ಮಾಡಿದ್ದೀನಿ. ಈವನ್ ನಾನು ಸ್ನ್ಯಾಕ್ಸ್ ಬಾಕ್ಸ್ಗೂ ಕೂಡ ಇದನ್ನು ಹಾಕಿ ಕೊಡ್ಬೋದು. ಸೊ ಅದಕ್ಕೋಸ್ಕರ ಮಾಡ್ತಾ ಇರೋದು. ಚೆನ್ನಾಗಿರುತ್ತೆ, ನಿಮಗೂ ಇಷ್ಟ ಆದರೆ ಖಂಡಿತ ಮಾಡಿ ನೋಡಿ, ಅಥವಾ ನೀವು ಹೇಗೆ ಮಾಡ್ತೀರಾ ಅನ್ನೋದನ್ನು ಕೂಡ ನನಗೆ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ಸೊ ಇಷ್ಟ ಆಯಿತು. ಆರಾಮಾಗಿ ಅವಳಿಗೆ ಸುಮಾರು ದಿನ ಸಾಕು. ಫ್ರಿಜ್ಜಲ್ಲೇ ಎತ್ತಿಡ್ತೀನಿ ನಾನು, ಹೊರಗಡೆ ಇಡೋದಿಲ್ಲ. ಹಾಗೆ ಅನಗಂಗೆ ಒಂದಷ್ಟು ಎರಡು ಬುಕ್ಸು ಮತ್ತು ಅವಳಿಗೆ ಹೋಮ್ ವರ್ಕು ಎಲ್ಲ ಕೊಟ್ಟು ಕಳಿಸಿದ್ದಾರೆ ಈ ವೀಕಿಂದು, ಅದನ್ನೆಲ್ಲ ಮಾಡಬೇಕು. ಫ್ಯಾಮಿಲಿ ಫೋಟೋ ಅಂಟಿಸೋದಕ್ಕೆಲ್ಲ ಕೊಟ್ಟಿದ್ದಾರೆ. ನಾವು ಇವಾಗ ಫ್ಯಾಮಿಲಿ ಫೋಟೋ ಅಂದರೆ ಪ್ರಿಂಟ್ ತೆಗೆಸ್ಕೊಂಬರ್ಬೇಕು. ಸೊ ಹೊಸ ಹೊಸ ಥರದ್ದೆಲ್ಲ ಇವಾಗ ಅನುಭವಗಳು ಆಗ್ತಾಯಿದೆ. ತಗೋ ಅಂತ ಕೊಡ್ತಾಯಿದ್ದೀನಿ. ಇವ್ರಿಗೊಂದು, ಅನಗಂಗೊಂದು, ನನಗೊಂದು ಮೂರು ಲಡ್ಡು ಇಟ್ಕೊಂಡಿದ್ದೆ. ಇವಳು ನನಗೆ ಬೇಡ, ಇದು ಚೆನ್ನಾಗಾಗಲ್ಲ ಅಂತಲೇ ಯೋಚನೆ ಮಾಡ್ತಾ ಹೇಳ್ತಾ ಇದ್ಲು. ಸೊ ಸ್ವೀಟ್ ಆಗುತ್ತೆ, ತಿನ್ನು ನೋಡು ತಿನ್ನು ನೋಡು ಅಂತ ಹೇಳಿ ಒಂಚೂರು ತಿನ್ನಿಸಿದ್ದಾಯಿತು. ಸೊ ನನಗಂತೂ ಇದು ತುಂಬ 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 ಚೆನ್ನಾಗಾಗುತ್ತೆ, ಇಷ್ಟ ನನಗೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ಪುಟಾಣಿ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರೂ ಖುಷಿಯಾಗಿರಿ. ನಮಸ್ಕಾರ, ಟಾಟಾ, ಬಾಯ್.